ಈ ಪ್ರಾಣಿಯನ್ನ ಅನೇಕ ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ನೋಡಿರ್ತೀರ. ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ವಿಭಿನ್ನವಾದ ಕೆತ್ತನೆಗಳಲ್ಲಿ ಈ ಪ್ರಮುಖ ಶಿಲೆಯನ್ನ ನೋಡಿರಲೇಬೇಕು. ಹೌದು, ದಕ್ಷಿಣ ಭಾರತದ ಹಲವು ದೇವಸ್ಥಾನಗಳಲ್ಲಿ ಕಾಣಸಿಗುವ ಯಾಲಿ ಬಗ್ಗೆ ನಾವಿವತ್ತು ಹೇಳ್ತಾ ಇದ್ದೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿಕೊಳ್ಳಿ ಮತ್ತು ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದನ್ನ ಸಾಮಾನ್ಯವಾಗಿ ಕಂಬಗಳ ಮೇಲೆ ಕೆತ್ತಲಾಗಿರುತ್ತದೆ. ಯಾಲಿ ಎಂಬುದು ಇದರ ಹೆಸರು. ಹಿಂದೂ ಪೌರಾಣಿಕ ಜೀವಿಯಾಗಿದ್ದು ವ್ಯಾಲ ಎಂತಲೂ ಕರೆಯುತ್ತಾರೆ. ಸಿಂಹದ ತಲೆ ಮತ್ತು ದೇಹ, ಸೊಂಡಿಲು ಮತ್ತು ಆನೆಯ ದಂತ ಸೇರಿದಂತೆ ಹಲವು ವೈಶಿಷ್ಟ್ಯಗಳನ್ನು ಹೊಂದಿದೆ. ಯಾಲಿಗಳ ಬಗೆಗಿನ ಉಲ್ಲೇಖಗಳು ಬಹಳ ಪ್ರಾಚೀನತೆ ಹೊಂದಿವೆ. ಆದರೆ ಅವು ಹದಿನಾರನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಶಿಲ್ಪಗಳಲ್ಲಿ ಮುಖ್ಯವಾಗಿವೆ. ಯಾಲಿಗಳು ಸಿಂಹ, ಹುಲಿ ಅಥವಾ ಆನೆಗಿಂತ ಹೆಚ್ಚು ಶಕ್ತಿಶಾಲಿ ಎಂದು ವಿವರಿಸಲಾಗಿದೆ. ಪ್ರತಿಮಾಶಾಸ್ತ್ರದಲ್ಲಿ ಯಾಲಿಯು ಬೆಕ್ಕಿನಂತಹ ದೇಹವನ್ನು ಹೊಂದಿದ್ದು ಆನೆಯ ದಂತ, ಸಿಂಹದ ತಲೆ ಮತ್ತು ಸರ್ಪದ ಬಾಲವನ್ನು ಹೊಂದಿದೆ. ಕೆಲವು ಸಲ ಇದನ್ನ ಪೌರಾಣಿಕ ಜೀವಿಯಾದ ಮಕರದ ಹಿಂಭಾಗದಲ್ಲಿ ನಿಂತಿರುವಂತೆ ತೋರಿಸಲಾಗುತ್ತದೆ ಮತ್ತು ಇದನ್ನ ಬುಧ ವಾಹನ ಎಂದು ಪರಿಗಣಿಸಲಾಗುತ್ತದೆ. ದೇವಾಲಯಗಳ ಪ್ರವೇಶ ಗೋಡೆಗಳ ಮೇಲೆ ಚಿತ್ರಗಳು ಅಥವಾ ಪ್ರತಿಮೆಗಳು ಕಾಣಸಿಗುತ್ತವೆ. ಆಕರ್ಷಕವಾದ ಪೌರಾಣಿಕ ಸಿಂಹವು ದೇವಾಲಯಗಳನ್ನ ಮತ್ತು ದೇವಾಲಯಕ್ಕೆ ಹೋಗುವ ಮಾರ್ಗಗಳನ್ನ ರಕ್ಷಣೆ ಮಾಡುತ್ತವೆ ಎಂದು ನಂಬಲಾಗಿದೆ. ಅವರು ಸಾಮಾನ್ಯವಾಗಿ ಸಿಂಹದ ಶೈಲೀಕೃತ ದೇಹವನ್ನ ಮತ್ತು ಇತರ ಪ್ರಾಣಿಗಳ ತಲೆಯನ್ನ ಹೊಂದಿರುತ್ತಾರೆ. ಉದಾಹರಣೆಗೆ ಗಜವ್ಯಾಲ, ಸಿಂಹವ್ಯಾಲ, ಅಶ್ವವ್ಯಾಲ, ನೀರ್ವ್ಯಾಲ. ಯಾಲಿಯನ್ನ ನಾವು ರಕ್ಷಕ ಜೀವಿ ಎಂದು ಹೇಳ್ತೀವಿ. ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಮನುಷ್ಯರನ್ನ ರಕ್ಷಿಸುತ್ತದೆ. ಇದು ಪ್ರಾಣಿ ಪ್ರಪಂಚದ ಮೇಲೆ ಪ್ರಾಬಲ್ಯವನ್ನು ಹೊಂದಿರುವ ನಿರ್ಭೀತ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಇದು ಪ್ರಕೃತಿಯ ಧಾತುರೂಪದ ಶಕ್ತಿಗಳೊಂದಿಗೆ ಮನುಷ್ಯನ ಹೋರಾಟದ ಸಂಕೇತ ಎಂದು ನಂಬಲಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.